ನಟ Sudeep ಹಾಗೂ Darshan ಒಂದ್ ಕಾಲದಲ್ಲಿ ಆತ್ಮೀಯ ಸ್ನೇಹಿತರಾಗಿದ್ರು, ಬಳಿಕ ದೂರಾದ್ರು. ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಇಬ್ರು ಮತ್ತೆ ಒಂದಾಗಬೇಕು ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಇಪ್ಪತ್ತು ವರ್ಷಗಳ ಹಿಂದೆ ಒಟ್ಟೊಟ್ಟಿಗೆ ಚಿತ್ರರಂಗಕ್ಕೆ ಬಂದಿದ್ದ Sudeep Darshan ಬಳಿಕ ಕುಚಿಕು ಗೆಳೆಯರಾಗಿದ್ರು. ಕನ್ನಡದ ಚಿತ್ರದಲ್ಲಿ ವಿಷ್ಣು ಅಂಬಿ ಬಳಿಕ ಆ ಮಟ್ಟಿಗೆ ಸ್ಟಾರ್ ನಟರಿಬ್ಬರು ಆಪ್ತ ಸ್ನೇಹಿತರಾಗಿದ್ದು ಇವರಿಬ್ರು. ಹೋದಲ್ಲಿ ಬಂದಲ್ಲಿ ಹೆಗಲ ಮೇಲೆ ಕೈ ಹಾಕೊಂಡು ಒಟ್ಟೊಟ್ಟಿಗೆ ಕಾಣಿಸಿಕೊಳ್ತಾ ಇದ್ರು. Darshan ನಟನೆಯ ಸಂಗೊಳ್ಳಿ ರಾಯಣ್ಣ ಚಿತ್ರಕ್ಕೆ Sudeep ವಾಯ್ಸ್ ಓವರ್ ಕೊಟ್ಟಿದ್ರು. Sudeep ಸಿನಿಮಾ ಕಾರ್ಯಕ್ರಮದಲ್ಲಿ Darshan ಸಹ ಭಾಗಿಯಾಗ್ತಾ ಇದ್ರು. ಸಾರಥಿ ಸಿನಿಮಾ ಸಮಯದಲ್ಲಿ ನಟ Darshan ಜೈಲಿನಲ್ಲಿ ಇದ್ರು. ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ರು. ಆ ಸಿನಿಮಾ ಬಿಡುಗಡೆ ಸಮಯದಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗಿತ್ತು. ಸಹೋದರ ದಿನಕರ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಹಾಗಾಗಿ ಅಣ್ಣ ತಮ್ಮಂದಿರ ಕತೆ ಮುಗೀತು ಅಂತಾನೆ ಚಿತ್ರರಂಗದಲ್ಲಿ ಕೆಲವರು ಮಾತನಾಡಿದ್ರು. ಆದ್ರೆ ಆ ಸಿನಿಮಾ ಬಿಡುಗಡೆಯಾಗಿ ಎಲ್ಲ ಲೆಕ್ಕಾಚಾರವನ್ನ ತಲೆಕೆಳಗಾಗಿಸಿತು. ನಿರ್ಮಾಪಕರು ಸಾಲ ಮಾಡಿ ಸಾರಥಿ ನಿರ್ಮಿಸಿ ಸಂಕಷ್ಟಕ್ಕೆ ಸಿಲುಕಿದ್ರು. ಸಿನಿಮಾ ಬಿಡುಗಡೆ ಮಾಡಲು ಐದಾರು ತಿಂಗಳು ತಡವಾಗಿತ್ತು. ಮತ್ತೊಂದು ಕಡೆ Darshan ಜೈಲಿನಲ್ಲಿ ಇದ್ರು. ಅಂತಹ ಹೊತ್ತಿನಲ್ಲಿ ಸಿನಿಮಾ ರಿಲೀಸ್ ಮಾಡಬೇಕೋ ಬೇಡವೋ ಎನ್ನುವ ಗೊಂದಲ ಒಂದ್ ಕಡೆ, ಮತ್ತೊಂದ್ ಕಡೆ ಸಿನಿಮಾ ಬಿಡುಗಡೆ ಆದ್ರೆ ತಮ್ಮ ಸಮಸ್ಯೆಗಳು ಬಗೆಹರಿತವೆ ಅಂತ ನಿರ್ಮಾಪಕರು ಪಟ್ಟು ಹಿಡಿದ್ರು. ಸಾರಥಿ ಸಿನಿಮಾ ಬಿಡುಗಡೆ ಗೊಂದಲದಲ್ಲಿ ಇದ್ದಾಗಲೇ ನಟ Sudeep ಫೋನ್ ಮಾಡಿ Dinakar Thugudeep ಅವರಿಗೆ ಧೈರ್ಯ ತುಂಬಿದ್ರು. ಈ ವಿಚಾರವನ್ನ ಸಂದರ್ಶನವೊಂದರಲ್ಲಿ ದಿನಕರ್ ನೆನಪಿಸ್ಕೊಂಡಿದ್ದಾರೆ. Sudeep ಅಂದು ಏನ್ ಹೇಳಿದ್ರು ಅನ್ನೋದನ್ನ ವಿವರಿಸಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸಾರಥಿ ಸಿನಿಮಾ ಬಿಡುಗಡೆಗೆ ಒಂದ್ ವಾರ ಇದ್ದಾಗ Sudeep ಸರ್ ಫೋನ್ ಮಾಡಿದ್ರು. ಜೀವನ ಹಿಂಗಾಗ್ಬಿಡ್ತಲ್ಲ ಅಂತ ನಾನು ಬಹಳ ಕುಗ್ಗಿ ಹೋಗಿದ್ದೆ. ಆ ಸಮಯದಲ್ಲಿ Sudeep ಸರ್ ಕರೆ ಮಾಡಿದ್ರು. ನಾನು Sudeep ಮಾತನಾಡೋದು ಅಂತ ಅಂದ್ರು. ಒಂದಷ್ಟು ಹೊತ್ತು ಮಾತನಾಡಿ Sudeep ಸರ್ ನನಗೆ ಕಾನ್ಫಿಡೆನ್ಸ್ ತುಂಬಿದ್ರು. ಅಂದು Sudeep ಸರ್ ಕೊನೆಗೊಂದು ಮಾತು ಹೇಳಿದ್ರು. ಆ ಮಾತು ನನಗೆ ಇವತ್ತಿಗೂ ನೆನಪಿದೆ. ನೋಡು, ಇಡೀ ಇಂಡಸ್ಟ್ರಿ ನೀವಿಬ್ಬರು ಅಣ್ಣ ತಮ್ಮಂದಿರ ಮೇಲೆ ಕಾಲಿಟ್ಕೊಂಡು ನಿಂತ್ಬಿಟ್ಟಿದೆ. ಈಗ ನೀವಿಬ್ರು ಶಕ್ತಿ ತೆಗೆದುಕೊಂಡು ಎದ್ದು ನಿಂತ್ರೆ ಇವರೆಲ್ಲರನ್ನ ಕೂಡ ಬ್ಯಾಲೆನ್ಸ್ ತಪ್ಪಿ ಬೀಳ್ತಾರೆ. ನೀವಿಬ್ರೇ ನಿಂತಿರ್ತೀರಾ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಧೈರ್ಯ ತುಂಬಿದ್ರು ಅಂತ ಹೇಳಿದ್ದಾರೆ. ಅಂದಾಜು ಎಂಟು ಪಾಯಿಂಟ್ ಐದು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ Sarathi cinema blockbuster hit ಆಯಿತು. ಸಿನಿಮಾ ತೆರೆ ಕಂಡು ಎರಡು ವಾರಗಳ ಬಳಿಕ Darshan ಜೈಲಿನಿಂದ ಹೊರಬಂದಿದ್ರು. ರಾಜ್ಯಾದ್ಯಂತ ವಿಜಯಯಾತ್ರೆ ಕೈಗೊಂಡು ಅಭಿಮಾನಿಗಳ ಪ್ರೀತಿಗೆ ಧನ್ಯವಾದವನ್ನು ತಿಳಿಸಿದ್ರು. ಬಳಿಕ Darshan ಹಿಂತಿರುಗಿ ನೋಡ್ಲೇ ಇಲ್ಲ. Dinakar Thugudeep ಇವತ್ತಿಗೂ ನಟ Sudeep ಜೊತೆಗೆ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಿದ್ದಾರೆ. Sudeep ನೇತೃತ್ವದ ಕೆಸಿಸಿ ಕ್ರಿಕೆಟ್ ಟೂರ್ನಿಯಲ್ಲೂ ಭಾಗವಹಿಸ್ತಾರೆ. ಸದ್ಯ ರಾಯಲ್ ಎನ್ನುವ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ.